ಇಲ್ಲಿ ಗರ್ಭಗುಡಿ ಇರುವುದಿಲ್ಲ ದೇವರ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾನು ಎಂದಿನಂತೆ ನಿಮ್ಮ ಪ್ರೀತಿಯ ಜೀವನ್ ಮಾತಾಡ್ತಿದ್ದೀನಿ. ಇಷ್ಟು ದಿನ ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋಗಳನ್ನ ಮಾಡೋಕ್ಕಾಗಿಲ್ಲ, ಅದಕ್ಕೆ ನಾನು ಕ್ಷಮೆ ಕೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದಂಥ ದೇವಸ್ಥಾನ ತೋರಿಸ್ತೀನಿ. ಬನ್ನಿ ಅದರ ಬಗ್ಗೆ ತಿಳ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಸುದೇವ ಸುತಂ ದೇವಂ ಕಂಸಚಾರೂಣಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರು. ವೀಕ್ಷಕರೇ, ಬೆಂಗಳೂರಿನ ಕಾಂಕ್ರೀಟ್ ನಾಡು ಅಂತ ನಾವೇನು ಕರಿತೀವಿ, ಆ ಕಾಂಕ್ರೀಟ್ ನಾಡಿನ ನಡುವೆ ಒಂದು ಸುಂದರವಾದಂತಹ ಒಂದು ಕ್ಷೇತ್ರವನ್ನು ನಾವಿಲ್ಲಿ ನೋಡ್ಬೋದು ವೀಕ್ಷಕರೇ. ವೀಕ್ಷಕರೇ, ಇದು ಬೆಂಗಳೂರಿನ ಬಸವನಗುಡಿ ಅಂದರೆ ಬುಲ್ ಟೆಂಪಲ್ ರೋಡ್ನಲ್ಲಿ ಈ ಪ್ಲೇಸು ಲೊಕೇಟ್ ಆಗಿದೆ. ಇದರ ವಿಶೇಷತೆ ಏನಂದರೆ, ಕೃಷ್ಣ ತನ್ನ ಕಿರುಬೆರಳಿನಲ್ಲಿ Govardhana giri ಹೇಗೆ ಎತ್ತದ್ನೋ ಹಾಗೆ ಈ ವಿಶೇಷವಾದಂಥ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ ವೀಕ್ಷಕರೇ. ಉಡುಪಿಯ ಶ್ರೀ ಪುತ್ತಿಗೆ ಮಠದ ಶ್ರೀಗಳ ಒಂದು ಕನಸು ಇಲ್ಲಿ ಸಾಕಾರಗೊಂಡಿದೆ ವೀಕ್ಷಕರೇ. ಮಧ್ವಾಚಾರ್ಯರು ದ್ವಾರಕೆಯಿಂದ ಹೇಗೆ ಶ್ರೀ ಬಾಲಕೃಷ್ಣನನ್ನು ಉಡುಪಿಗೆ ತಂದರೋ ಅದೇ ರೀತಿಯಲ್ಲೇ ಶ್ರೀ ಉಡುಪಿಯ ಈಗಿನ ಶ್ರೀಗಳಾದಂತಹ ಶ್ರೀ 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 ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ವಿಶೇಷವಾಗಿ ಬಾಲಕೃಷ್ಣನನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿನ ಆಡಳಿತ ಅಧಿಕಾರಿಯಾಗಿರುವಂತಹ ಎ ಬಿ ಕುಂಜ ಅವರನ್ನ ಮಾತಾಡ್ಸೋಣ ಬನ್ನಿ, ಅವರಿಂದ ಇನ್ನಷ್ಟು ಸಾಕಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ.
ನಮಸ್ಕಾರ. ಇದು ಒಂದು ಅಭೂತಪೂರ್ವ ದೇವಸ್ಥಾನ. ಇದರ ಸ್ಥಾಪಕರು ಉಡುಪಿ ಶ್ರೀ ಪುತ್ತಿಗೆ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು. ಅವರು ತಾವೇ ಸ್ವತಃ ನಿಂತು ಕೆಲಸ ಮಾಡುವವರನ್ನು ಮಾರ್ಗದರ್ಶನ ಮಾಡಿ ಅವರ ಮನಸ್ಸಿನಲ್ಲಿ ಏನು ಕಲ್ಪನೆ ಇದೆಯೋ ಅದನ್ನೆಲ್ಲ ಸಾಕಾರಗೊಳಿಸುವ ಪ್ರಯತ್ನ ಪಟ್ಟು ಖುದ್ದಾಗಿ ನಿಂತು ಈ ಹಂತಕ್ಕೆ ತಂದು ಭಕ್ತರಿಗೆ ಒದಗಿಸಿದ್ದಾರೆ. ಆ ನೆಲೆಯಲ್ಲಿ ನಾವು ಪೂಜ್ಯರಿಗೆ ಬಹಳ ಕೃತಜ್ಞತೆ ಅರ್ಪಿಸಬೇಕು. ಏಕೆಂದರೆ ಕಾಂಕ್ರೀಟು ಕಾಡಿನ ಮಧ್ಯೆ ಒಂದು ಪ್ರಶಾಂತ ನೆಮ್ಮದಿಯ ತಾಣ ಕಟ್ಟಿಕೊಟ್ಟಿದ್ದಾರೆ ಶ್ರೀಪಾದ. ಇದರ ಮುಂಚೆ ಇದು ದೊಡ್ಡ ಬಂಡೆಯ ಪ್ರದೇಶ. ರಸ್ತೆ ಈಗ ನಮ್ಮ ಬುಲ್ ಟೆಂಪಲ್ ರಸ್ತೆ ಅಂತ ಹೇಳ್ತಾರೆ, ಬಸವನಗುಡಿ ರಸ್ತೆ ಅಂತಾರೆ. ಅದರ ಅಂಚಿನಿಂದ ಪೂರ್ವಕ್ಕೆ ಸಾಕಷ್ಟು ದೂರದವರೆಗೆ ಒಂದು ದೊಡ್ಡ ಬಂಡೆ, ಅದು ಪೂರ್ವದ ಕಡೆ, ಪಶ್ಚಿಮದಿಂದ ಪೂರ್ವದ ಕಡೆಗೆ ಏರುತ್ತಾ ಹೋಗುತ್ತೆ. ಅದನ್ನು ಕತ್ತರಿಸಿ ಸುಮಾರು ಹನ್ನೆರಡು ಅಡಿವರೆಗೆ ಒಂದು ಹಂತದಲ್ಲಿ ಕತ್ತರಿಸಿದ್ದಾರೆ. ಆ ಮೇಲಿನ ಹಂತದಲ್ಲಿ ಪುನಃ ಆರೇಳು ಅಡಿ ಕತ್ತರಿಸಿದ್ದಾರೆ. ಎರಡು ಮಟ್ಟ ಮಾಡಿ ಈ ಭವ್ಯ ಮಂದಿರವನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಗೋವರ್ಧನ ಕೃಷ್ಣ ಇರುವುದು. ದ್ವಾಪರದಲ್ಲಿ ಯಾರು ವರು ಇಂದ್ರನ ಒಂದು ಮಳೆಯ ಹೊಡೆತಕ್ಕೆ ಸಿಕ್ಕಿದ ತನ್ನ ಜನರನ್ನು ರಕ್ಷಿಸುವುದಕ್ಕೆ ಕೃಷ್ಣ ಪೂಜೆ ಅವರು ಮಾಡಿದರೆನ್ನುವ ಕಾರಣಕ್ಕೆ ಸಿಟ್ಟುಗೊಂಡ ಅವನು ಏಕಪ್ರಕಾರವಾಗಿ ಮಳೆ ಸುರಿಸಿದಲು ಆ ಕೃಷ್ಣ ಗೋವರ್ಧನಗಿರಿಯನ್ನೆತ್ತಿ ತನ್ನ ಜನರನ್ನು ರಕ್ಷಿಸಿದ ಒಂದು ಕಥಾನಕ ಏನಿದೆ ಕಣ್ಣ ಮುಂದೆ ಬರುವಂತೆ ಶ್ರೀಪಾದರು ಇಲ್ಲಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಗರ್ಭಗುಡಿ ಇರುವುದಿಲ್ಲ. ದೇವರ ಪೀಠದ ಸುತ್ತಲೂ ಗರ್ಭಗುಡಿ ಎನ್ನುವ ಒಂದು ಗೃಹ ಇರುವುದಿಲ್ಲ. ಎಲ್ಲ ಕೋನಗಳಲ್ಲೂ ಭಗವಂತನ ದರ್ಶನ ಆಗುವಕ್ಕೆ ಅವಕಾಶ ಇದೆ. ಒಂದು ಸಣ್ಣ ಬೆಟ್ಟದ ಮೇಲೆ ಕೃಷ್ಣ ಗೋವರ್ಧನಗಿರಿಯ ನೆತ್ತಿ ನಿಂತ ಭಂಗಿಯಲ್ಲಿ ಶ್ರೀಪಾದರು ಗೋವರ್ಧನ ಶ್ರೀಕೃಷ್ಣನನ್ನು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಕೃಷ್ಣ ಜನ್ಮಾಷ್ಟಮಿ ವಿಶೇಷ. ಕೃಷ್ಣ ಜನ್ಮಾಷ್ಟಮಿ ಪ್ರತಿ ವರ್ಷ ಬರುತ್ತೆ, ಸುಮಾರು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಬರ್ತದೆ. ಆಗ ನಾವು ಬಹಳ ವಿಜೃಂಭಣೆಯಿಂದ ಕೃಷ್ಣ ಲೀಲೋತ್ಸವ ಎಲ್ಲ ಮಾಡ್ತೇವೆ. ನಮ್ಮ ಹತ್ರ ಬೆಳ್ಳಿಯ ತೇರು ಇದೆ, ಫಲ್ ಬೆಳ್ಳಿಯ ಪಲ್ಲಕ್ಕಿ ಇದೆ. ಎಲ್ಲ ಬಾಜಾ ಭಜಂತ್ರಿ ಜೊತೆಗೆ ರಾಜ ಬೀದಿಯಲ್ಲಿ ಶ್ರೀಕೃಷ್ಣನನ್ನು ಸಾಗಿ, ಶ್ರೀಕೃಷ್ಣನ ರಥದಲ್ಲಿ ಕುಳ್ಳಿರಿಸಿ ಸಾಗಿ ನಾವು ಉತ್ಸವ ಏರ್ಪಡಿಸ್ತೇವೆ. ಎಲ್ಲ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ನಡೀತವೆ. ಅದು ಅಷ್ಟಮಿ, ಯಾವುದೇ ಅಷ್ಟಮಿಯನ್ನು ಪ್ರತಿ ತಿಂಗಳಲ್ಲಿ ಎರಡು ಸರಿ ಬರುತ್ತೆ.
ಪ್ರತಿ ತಿಂಗಳು ಹಾಂ
ಕೃಷ್ಣ ಪಕ್ಷದಲ್ಲಿ, ಶುಕ್ಲ ಪಕ್ಷದಲ್ಲೊಮ್ಮೆ ಬರುತ್ತೆ, ಕೃಷ್ಣ ಪಕ್ಷದಲ್ಲಿ ಬರುತ್ತೆ, ತಿಂಗಳಿಗೆ ಎರಡು ಸಲ ಬರುತ್ತೆ. ಆ ದಿನಗಳು ನಾವು ಆಯ್ಕೆ ಮಾಡಿಕೊಳ್ಳಬಹುದು ಕೃಷ್ಣನ ಹುಟ್ಟಿನ ದಿನ.
ದಿನ.
ಆದರೆ ಅದು ಅಷ್ಟು ಪ್ರಚಲಿತವಾಗಿ ಜನಮಾನಸದಲ್ಲಿ ಇನ್ನೂ ಕುಳಿತಿಲ್ಲ. ಆದರೆ ನಾವು ಮಾಡುವುದಾದರೆ ಮಾಡಬಹುದು. ಕೃಷ್ಣ ಜನ್ಮ ಕೃಷ್ಣನ ದಿನವನ್ನು ನಾವು ಅಷ್ಟಮಿಯ ದಿವಸ ಬಂದು ಭಕ್ತಿಯಿಂದ ಕೇಳಿಕೊಳ್ಳಬಹುದು.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಅಂದರೆ ತಂದೆಯಾಗಿ, ತಾಯಿಯಾಗಿ, ವಿದ್ಯೆಯಾಗಿ, ಸಂಪತ್ತಾಗಿ, ಸಖನಾಗಿ ಸರ್ವವೂ ನೀನಾಗಿರುವಂತಹ ಭಗವಂತನೇ, ನನಗೆ ಎಲ್ಲ ನೀನೇ ಅನ್ನುವ ಈ ಶ್ಲೋಕದ ಅರ್ಥ. ಹಾಗೆ ಭಗವಂತನನ್ನು ನಾವು ಯಾವ ರೀತಿ ಭಜಿಸುತ್ತೇವೋ ಅದೇ ರೀತಿಯಲ್ಲಿ ನಮ್ಮ ಜೊತೆಗೆ ಅವನು ಇರುತ್ತಾನೆ ವೀಕ್ಷಕರೇ. ಇಲ್ಲಿ ಕೃಷ್ಣನು ತನ್ನನ್ನು ಆಶ್ರಯಿಸಿದ ಭಕ್ತರಿಗಾಗಿ ಇಡೀ ಗೋವರ್ಧನಗಿರಿ ಪರ್ವತವನ್ನೇ ಎತ್ತಿ ನಿಂತಿರುವ ಭಂಗಿ ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ. ಸ್ವಾಮಿಯು ನೀವು ಯಾವುದೇ ಕಷ್ಟದಿಂದ ನನ್ನ ಬಳಿ ಬಂದರೂ ಆ ಕಷ್ಟಗಳನ್ನೆಲ್ಲ ನಾ ದೂರ ಮಾಡ್ತೀನಿ ಎನ್ನುವ ಒಂದು ಆಶಾ ಕಿರಣದ ದಿವ್ಯ ಜ್ಯೋತಿಯ ವಿಗ್ರಹ ಇದಾಗಿದೆ ವೀಕ್ಷಕರೇ. ಇಲ್ಲಿ ಪೂಜೆ ಮಾಡಿಸಲು ಇಚ್ಛಿಸುವವರು ಈ ಕೆಳಕಂಡ ನಂಬರ್ಗಳನ್ನು ಸಂಪರ್ಕಿಸಿ ವೀಕ್ಷಕರೇ, ನಿಮಗೆಲ್ಲ ಮಾಹಿತಿನೂ ಕೊಡ್ತಾರೆ.
ವೀಕ್ಷಕರೇ, ಪುತ್ತಿಗೆ ಮಠದ ಶ್ರೀ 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 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಬಹುಶಃ ಒಂದು ಸಂಕಲ್ಪವನ್ನು ಮಾಡದೇ ಇದ್ದಿದ್ದರೆ ನಮಗೆ ಈ ಬೆಂಗಳೂರಿನಲ್ಲಿ ಶ್ರೀಕೃಷ್ಣನ ದರ್ಶನ ಮಾಡೋದು ಕಷ್ಟ ಆಗ್ತಿತ್ತು. ಯಾಕಂದರೆ ನಿಮಗೆಲ್ಲರಿಗೂ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಉಡುಪಿ ಅಂದರೆ ಸಾಕ್ಷಾತ್ ಶ್ರೀಕೃಷ್ಣನ ನೆಲೆಯಾಗಿದೆ. ಅಲ್ಲಿಂದ ಆ ಶ್ರೀಗಳು ಬಂದು ಬೆಂಗಳೂರಿನಲ್ಲಿ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿದರೆ ಸಾಕ್ಷಾತ್ ಕೃಷ್ಣನೇ ಬಂದು ಅಲ್ಲಿ ನಿಲ್ಲಿಸ್ತಾನೆ ಅನ್ನೋದು ಒಂದು ನಮ್ಮ ನಂಬಿಕೆ ವೀಕ್ಷಕರೇ. ಆ ನಂಬಿಕೆಗೆ ಪೂರಕವಾಗಿ ಶ್ರೀಗಳು ಅವರ ಸಂಕಲ್ಪ ಮಹಾಸಂಕಲ್ಪದೊಂದಿಗೆ ಇಲ್ಲಿ ಶ್ರೀಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಿಂದ ನಮಗೆಲ್ಲರಿಗೂ ಆ ಶ್ರೀಕೃಷ್ಣನ ಅನುಗ್ರಹ ಸಿಗ್ತಾ ಇದೆ ವೀಕ್ಷಕರೇ. ಅದಕ್ಕೊಂದು ನಮ್ಮ ಶ್ರೀಗಳಿಗೆ ನಮ್ಮದೊಂದು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ವೀಕ್ಷಕರೇ, ನಾವಿಲ್ಲೊಂದು ಗಮನಿಸಬೇಕಾಗಿರುವಂತಹ ವಿಷಯ ಏನಂದರೆ ಶ್ರೀಕೃಷ್ಣ ಅಲಂಕಾರ ಪ್ರಿಯ ವೀಕ್ಷಕರೇ. ಹಾಗಾಗಿ ಈ ದೇವಸ್ಥಾನದಲ್ಲಿ ಶ್ರೀಕೃಷ್ಣನಿಗೆ ವಿಧ ವಿಧ ಅಲಂಕಾರ ಮಾಡ್ತಾರೆ. ವೀಕ್ಷಕರೇ, ಈಗ ನೀವು ನೋಡ್ತಿರೋದು ಉಡುಪಿಯ ಶ್ರೀಕೃಷ್ಣ ಅಲಂಕಾರ. ಸ್ವಾಮಿಯವರು ಎಷ್ಟು ಅದ್ಭುತವಾಗಿ ಕಾಣಿಸ್ತಿದ್ದಾರೆ ನೋಡಿ ವೀಕ್ಷಕರೇ. ವೀಕ್ಷಕರೇ, ಕೃಷ್ಣನ ಅಲಂಕಾರ ನೋಡಿದಾದ್ಮೇಲೆ ವೆಂಕಟೇಶ್ವರ ಅಲಂಕಾರ ಹಾಗೂ ರಾಮನ ಅಲಂಕಾರ, ಶ್ರೀ ಮಹಾವಿಷ್ಣುವಿನ ಅಲಂಕಾರ ಹಾಗೂ ಬೆಣ್ಣೆಯ ಕದ್ದ ಕೃಷ್ಣನ ಅಲಂಕಾರ, ತೊಟ್ಟಿನಲ್ಲಿ ತೂಗುವ ಮಗುವಿನ ಅಲಂಕಾರ, ಈ ವಿಶೇಷ ಅಲಂಕಾರಗಳನ್ನು ನಾವಿಲ್ಲಿ ನೋಡಬಹುದು ವೀಕ್ಷಕರೇ. ವಿಶೇಷ ಸಂದರ್ಭಗಳಲ್ಲಿ ಈ ಅಲಂಕಾರ ಎಲ್ಲ ಮಾಡ್ತಾರೆ. ವೀಕ್ಷಕರೇ, ನಾವಿಲ್ಲಿ ಇನ್ನೊಂದು ವಿಶೇಷವಾಗಿರುವ ಅಂಶವನ್ನು ಗಮನಿಸಬೇಕು. ಏನಂದರೆ ಅದು ಗೋಡೆ ಮೇಲೆ ಮೂಡಿಸಿರುವಂತಹ ಒಂದು ವಿಶೇಷವಾದ ಉಬ್ಬು ಚಿತ್ರ ವೀಕ್ಷಕರೇ. ಕೃಷ್ಣ ಅವತಾರಕ್ಕೆ ಸಂಬಂಧಪಟ್ಟಂತಹ ವಿಶೇಷ ಉಬ್ಬು ಚಿತ್ರಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಒಂದೊಂದು ಒಂದೊಂದು ವಿಶೇಷವಾಗಿರುವಂತಹ ಚಿತ್ರಗಳನ್ನು ನಮ್ಮ ಕಣ್ಣು ಮುಂದೆಯೇ ಕಟ್ಟಿದ ಹಾಗೆ ಚಿತ್ರಿಸಿದ್ದಾರೆ ವೀಕ್ಷಕರೇ. ಎಷ್ಟು ಅದ್ಭುತವಾಗಿದೆ ಅಲ್ಲವಾ? ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ಮಂಗಳಂ. ವೀಕ್ಷಕರೇ, ಶ್ರೀಕೃಷ್ಣನ ದರ್ಶನವನ್ನು ನಾವೆಲ್ಲ ಮಾಡಿದ್ದೇವೆ ವೀಕ್ಷಕರೇ. ಈಗ ಶ್ರೀಕೃಷ್ಣ ಸ್ವಾಮಿಯ ದರ್ಶನವನ್ನು ಮುಗಿಸ್ಕೊಂಡು ನಾವು ಎಕ್ಸಿಟ್ ಪಾಯಿಂಟ್ ಕಡೆಗೆ ಹೊರಟದೆ ಆದರೆ ಆ ಎಕ್ಸಿಟ್ ಪಾಯಿಂಟ್ ಕಡೆಯಿಂದ ಸುರಂಗ ಮಾರ್ಗದಲ್ಲಿ ನಾವು ಹೋಗಬೇಕಾಗತ್ತೆ. ಆ ಸುರಂಗ ಮಾರ್ಗದಲ್ಲಿ ಹೋಗಬೇಕಾದ್ರೆ ಶ್ರೀಗಳು ಕುಂತುಕೊಳ್ಳುವಂತಹ ವಿಶೇಷವಾಗಿರುವಂತಹ ಗದ್ದಿಗೆ ನಮಗೆ ಕಾಣಿಸುತ್ತೆ ವೀಕ್ಷಕರೇ. ಈ ಗದ್ದಿಗೆಯಲ್ಲೇ ನೀವೀಗ ನೋಡ್ತಿದ್ದೀರಲ್ಲ, ಇದೇ ಗದ್ದಿಗೆಯಲ್ಲೇ ಶ್ರೀಗಳು ಪ್ರವಚನವನ್ನು ಕೊಡುವುದು, ಆ ಶ್ರೀಕೃಷ್ಣನ ಆಶೀರ್ವಾದವನ್ನು ತಮ್ಮೆಲ್ಲರಿಗೂ ಹಂಚುವುದು ವೀಕ್ಷಕರೇ. ಅಲ್ಲಿಂದ ನಾವು ಮುಂದೆ ಬಂದರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಶ್ರೀಕೃಷ್ಣನು ಎಲ್ಲಿರ್ತಾನೋ ಅಲ್ಲಿ ಗೋವುಗಳು ಇರುವುದು ಸಹಜ. ಅಂತೆಯೇ ಇಲ್ಲಿಯೂ ಕೂಡ ಪುಟ್ಟದಾದ ಒಂದು ಗೋಶಾಲೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ವೀಕ್ಷಕರೇ. ಈ ಪುಟ್ಟದಾದ ಗೋಶಾಲೆಯಲ್ಲಿ ಎಷ್ಟು ಅದ್ಭುತವಾಗಿ ಈ ನಿರ್ಮಾಣವನ್ನು ಮಾಡಿದ್ದಾರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಹಾಗೂ ಈ ಹಸುಗಳನ್ನು ನಮಸ್ಕಾರ ಮಾಡ್ತಾ ಆ ಕೃಷ್ಣನ ಆಶೀರ್ವಾದ ಹಾಗೂ ಈ ಗೋಗಳ ಆಶೀರ್ವಾದ ತಮ್ಮೆಲ್ಲರ ಮೇಲಿರಲಿ ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊತ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಿಮ್ಮ ಏನೇ ಅಭಿಪ್ರಾಯ ಇರ್ಬೋದು ಆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತ, ಎಷ್ಟೊಂದು ಜನ ಮೇಲ್ ಮಾಡ್ತಿದ್ದಾರೆ, ಸರ್ ನಾವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀವಿ ಆದರೆ ನಮಗೆ ವೀಡಿಯೋ ನೋಟಿಫಿಕೇಷನ್ ಬರ್ತಿಲ್ಲ ಅಂತ. ನೀವು ಸಬ್ಸ್ಕ್ರೈಬ್ ಮಾಡಿದಾಗ ಇನ್ನೊಂದು ಕೆಲಸ ಮಾಡಬೇಕಾಗುತ್ತೆ ವೀಕ್ಷಕರೇ, ಅದು ಯಾವುದಂದರೆ ಬೆಲ್ ಬಟನ್ ಕ್ಲಿಕ್ ಮಾಡಬೇಕು. ಬೆಲ್ ಬಟನ್ ಕ್ಲಿಕ್ ಮಾಡಿದಾಗ ಕೆಳಗಡೆ ಆಲ್ ಅಂತ ಒಂದು ಬಟನ್ ಸಿಗುತ್ತೆ. ಆ ಬಟನ್ನ ಕ್ಲಿಕ್ ಮಾಡಿದಾಗ ನಾವು ಏನೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್. ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.